ಹಾಯ್, ಹಲೋ ಪ್ರೀತಿ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ಈ ವಿಡಿಯೋದಾಗ ನಾಲ್ಕು ಐಟಮ್ಸ್ ಮಾರಾಟಕ್ಕಿವೆ. ಅವ ಯಾವ್ಯಾವ ಅದಾವ, ಅವತ್ರ ಮಾಡಲ, ಲೊಕೇಶನ, ರೇಟ, ಏಜೆಂಟ್ರದ ಮೊಬೈಲ್ ನಂಬರ ಮತ್ತು ಅದ್ರ ಪೇಪರ್ಸ್ ಅದಾವಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮದೊಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋನ ಯಾರು ಹೊಸಬ್ರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಿಲ್ಲ. ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋ ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮತ್ತು ಫೇಸ್ಬುಕ್ ಪೇಜ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ, ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಗೆಳೆಯರಿ. ಇದ್ರಾಗ ನಾಲ್ಕು ಐಟಮ್ಸ್ ಯಾವ್ಯಾವಪ್ಪ ಅಂದ್ರೆ, ಒಂದು 555 ಟ್ಯಾಕ್ಟ್ರ್ ಐತಿ, ಒಂದು ಎರಡು ಗಾಲಿ ಟೇಲರ್ ಐತಿ, ಒಂದು ಡಬಲ್ ಫಲ್ಟಿ ನೇಗಿಲ, ಒಂದು ರೆಂಟಿ ಅಂತ ಹೇಳ್ಯಾರ. ನಾಲ್ಕು ಐಟಮ್ಸ ಮಾರಾಟಕ್ಕಿವೆ. ಇಷ್ಟ ಇದ್ದಂಥವ್ರು ತೊಗೋಬೋದು. ಟ್ಯಾಕ್ಟ್ರ್ ಮಾಡಲ್ 2021 ಐತಿ, ಟೇಲರ್ದ 2018 ಐತಿ. ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಗಾಡಿ ಮಾತ್ರ ಮಸ್ತ್ ಕಂಡೀಷನ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಇದ್ರ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ, ಮೋಸ ಹೋಗಬೇಡ್ರಿ. ಮತ್ತು Google Pay, PhonePe, ಆನ್ಲೈನ್ ಪೇಮೆಂಟ್ ಯಾವುದು ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ ಅಂತ ಹೇಳೋದ. ಇದೇ ರೀತಿ ನಿಮಗೂ ಫುಲ್ ಸೆಟ್ಟ ಅಥವಾ ಟ್ಯಾಕ್ಟ್ರು, ಟೇಲರು, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗು ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ಕೂಡ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಟೇಲರ್ ಕೂಡ ಕಂಡೀಷನ್ ಐತಿ, ಅದು ಟ್ಯಾಕ್ಟ್ರು ಕಂಡೀಷನ್ ಐತಿ ಮತ್ತು ಡಬಲ್ ಫಲ್ಟಿ ನೇಗಿಲು ಕೂಡ ಒಳ್ಳೇದೈತಿ, ರೆಂಟಿ ಕೂಡ ಒಳ್ಳೇದೈತಿ. ನೀವು ತೊಗೊಳೋದ್ರ ಮೊದಲು ಫಸ್ಟ್ವಾಗಿ ಸಾಮಾನ್ಯವಾಗಿ ನೋಡಿರಿ, ಟ್ಯಾಕ್ಟ್ರು, ಟೇಲರು, ರೆಂಟಿ, ಡಬಲ್ ಫಲ್ಟಿ ನೇಗಿಲ. ಆಮೇಲೆ ಇಷ್ಟ ಆದಂದ್ರೆ ಅಲ್ಲಿ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡಿಕೊಳ್ರಿ. ಆ ವ್ಯವಹಾರದಾಗ ಮೋಸ ಹೋಗಬೇಡ್ರಿ. ಈ ನಾಲ್ಕು ಐಟಮ್ಸ್ ಕೂಡಿ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಡಬ್ಬಿದ 2018 ಮಾಡಲ್ ಐತಿ, ಇಂಜನ್ದ 2021 ಐತಿ. ರೇಟ್ ಗೆಳೆಯರು 9,50,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.